ಅಯ್ಯೋ ದೇವ್ರೆ, ನಾನು ಬಂದು ಇವರಿಬ್ರು ಮಧ್ಯದಾಗ ಸಿಗಾಕೊಂಡ್ಬಿಟ್ನಲ್ಲಪ್ಪ. ಅಲ್ಲ, ಇವ್ರು ಹೇಳೋದ್ ಕೇಳಿಸ್ಕೊಂಡ್ ತಿತ್ಲಾಗ ತಿರ್ಗಿದ್ರೆ ಅಯ್ಯಮ್ಮೆ ಅಂತ ಹೇಳ್ತಾಳೆ, ಅಯ್ಯಮ್ಮೆ ಅಂತ ಹೇಳೋದ್ ಕೇಳಿಸ್ಕೊಂತ ಅಂತ ಅತ್ಲಾಗ ತಿರ್ಕೊಂಡ್ರೆ ಯಮ್ಮವ್ರು ಕರೀತಾರೆ. ಇದೇನಪ್ಪ ಇದು, ಒಳ್ಳೆ ಪಜಿತಿ ಬಂತು. ಈ ಸಾವ್ಕಾರ ಎಲ್ಲಿಗೆ ಹೋದ್ರಪ್ಪ? ಅಯ್ಯಯ್ಯೋ, ಈ ಸಾವ್ಕಾರ ಈ ಮನೆಗೆ ಬಂದು ನನಗೆ ಪೀಕ್ಲಾಟ ತಂದಿಕ್ಕಿರಲ್ಲ. ನಾನೇನೋ ಅಮ್ಮೋರು ಬಿಡು, ಏನ್ಕನ ದುಡ್ಡು ಗಿಡ್ಡು ಕೇಳೋರು ಕೊಡ್ತಾರೆ ಅಂತನ ಬಂದೆ. ಜೊತೆಗೆ ಇಲ್ಲಿ ನೋಡಿರಿ, ಇವರಿಬ್ರು ಜಗಳದಾಗೆ ನನಗೆ ಸರಿಯಾಗಿ ಕತ್ತು ನೋವು ಬತ್ತೈತಿ. ಅತ್ಲಾಗು ಇತ್ಲಾಗು ತಿರ್ಗಿ ತಿರ್ಗಿನ. ಹ್ಮ್ ಈಗ ಆ ಗಾದೆನ ಬದಲಾಯಿಸ್ಬೇಕಾಗುತ್ತೆ. ಇಬ್ಬರ ಮಧ್ಯದ ಮೂರನೇವ್ರಿಗೆ ಲಾಭ ಅಂತ ಐತಲ್ಲ, ಅದನ್ನ ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಕತ್ತು ನೋವು ಅಂತನ ಬದಲಾಯಿಸ್ಬೇಕು. ಹ್ಮ್ ಏ ಸಾಕಮ್ಮ, ಹೇಳೋದು ಕೇಳಿಸಲ್ವೇನೆ? ಬಾಯ್ ತಿರ್ಕೊಂಡು ಏನ್ ಹಂಗ್ ಗೊಣಿಕೆಂತ ಇದ್ಯಾ? ಹಾ, ಬೇಗ ಸಾವ್ಕಾರನ್ನ ಕರಿ. ಹಾ ಏ ಸಾಕಮ್ಮ, ಏನ್ ಇಲ್ಲಿ ಬಂದು ಹಿಂಗೆ ಬಾಯ್ ಮಾಡ್ತಾ ಇದೆಯಲ್ಲ? ಹಾ, ಹೋಗತ್ ಕಲ್ತ್ಕ ಹೋಗು ಅಂತ ಹೇಳು. ಹಾ, ನಮ್ಮ ಅಕ್ಕ ನೋಡಕ್ಕೂ ಇಷ್ಟ ಇಲ್ಲ ಅಂದ್ಮೇಲೆ ನಮ್ಮಂತಕ್ಕೆ ಯಾಕೆ ಬರ್ಬೇಕು? ಹಾ, ಅಯ್ಯೋ, ತಿರ್ಗಾ ಶುರು ಮಾಡಿದ್ರಲ್ಲ ಅಮ್ಮೋರೆ. ಒಂದ್ ಸ್ವಲ್ಪ ಹೊತ್ತು ಇರ್ರಿ, ಸಾವ್ಕಾರರು ಬರತಕ್ಕ ಮನೆಗಿಲ್ಲ ಅನ್ಸುತ್ತೆ ಸಾವ್ಕಾರರು. ನೀವ್ ಯಾಕೆ ಹಂಗ ಒಂದೇ ಸಮಕ್ಕೆ ಸಾಕಮ್ಮ ಸಾಕಮ್ಮ ಅಂತ ಹೇಳ್ತಾ ಇದ್ದೀರಾ? ಏ ಸಾಕಿ, ಏನ್ ಇಲ್ಲಿ ನಿಂತ್ಕೊಂಡು ಹಿಂಗ್ ಮಾತಾಡ್ತಾ ಇದ್ಯಲ್ಲ, ಹೋಗು ನಿಮ್ಮಂತಕ್ಕೆ. ಹಾ, ಯಾಕೆ ಇಲ್ಲಿಗೆ ಬಂದಿದ್ಯಾ? ಇದು ನನಗೆ ಹೇಳಿದ್ದ ಅಥವಾ ಅಮ್ಮೋರ್ಗೆ ಹೇಳ್ತಾ ಇರೋದಾ? ಹಾ, ನನಗೆ ಹೇಳಿದ್ರೆ ಏನೂ ಇಲ್ಲ. ಹಾ, ನಾನೇನು ನಿಮ್ ಮನೆ ನೋಡಕ್ ಬಂದಿಲ್ಲ ಅಥವಾ ನಿನ್ ನೋಡಕ್ ಬಂದಿಲ್ಲ. ನನ್ ಗಂಡನ್ ಕರ್ಕೊಂಡು ಹೋಗೋಣ ನೋಡಕ್ ಬಂದಿದ್ದೀನಿ, ನನ್ ಗಂಡನ ಕರ್ಕೊಂಡು ಹೋಗಕ್ ಬಂದಿದ್ದೀನಿ, ನೋಡಕ್ಕಲ್ಲ. ಹಾ, ಅದಕ್ಕೆ ಮತ್ತೀಗ ನಿಮ್ ಬಾಗ್ಲಕ್ಕೆ ಹೆಜ್ಜೆನೂ ಇಕ್ಕಲ್ಲ ಅಂತ ನಾ ದೂರಾನೇ ನಿಂತಿದ್ದೀನಿ ನಿಮ್ ಮನೆ ಜಾಗ ಬಿಟ್ಟು. ಹಾ, ಓಹೋ, ಮನೆ ಹತ್ರಕ್ ಬಂದಿರೋದೇ ಉಂಟಂತೆ, ನಮ್ಮ ಮನೆ ಜಾಗದಾಗ ನಿಂತ್ಕೊಂಬಲ್ವಂತೆ. ಹಾ, ಏನು ಅದು ನಮ್ಮ ಮನೆ, ನಮ್ದೇ ಜಾಗ. ಹಾ, ಏನ್ ಬೇರೆಯವ್ರದಲ್ಲ. ಓಹೋ, ಇವಳ್ದಂತ ಇವಳ್ದು. ಇದು ನಿಮ್ ಮನೆ ಕಟ್ಟಿರೋದು ನನ್ನ ಜಾಗದಾಗೆ, ಮನೇನು ನಮಗೆ ಸೇರ್ಬೇಕು. ಯಾಕೆಂದ್ರೆ ನನ್ನ ಗಂಡನ್ ತಗ ದುಡ್ಡು ಇಸ್ಕೊಂತಾನೆ ಕಟ್ಟಿರೋದು ಮನೇನ, ನನ್ನ ಗಂಡ ತಾನೆ ಈ ಜಾಗನ ಕೊಡ್ಸಿದ್ದು. ಹಾ, ಅಯ್ಯಯ್ಯ, ಏನ್ ಹಂಗೆ ಬಂದ್ಬಿಟ್ಲು. ನನಗೂನು ಈ ಮನೆ ಮೇಲೆ ಹಕ್ಕೈತೆ. ಈಗ್ಲೂನು ನಾನೇನ ಮನ್ಸು ಮಾಡಿದ್ರೆ ನಿಮ್ಮನ್ನ ಈ ಮನೆಯಿಂದ ಓಡಿಸ್ಬೋದು, ಆದ್ರೆ ನಾನು ಹಂಗ್ ಮಾಡಲ್ಲ. ಹಾ, ಹಂಗಂತ ಹೇಳ ಅವಳಿಗೆ ಸಾಕಿ. ಅದು ಮನೆಯಿಂದ ಓಡ್ಸಕ್ಕೆ ಅಪ್ಪ ಮನೆ ಉಪ್ಪಿಟ್ಟಲ್ಲ ಕಣೆ ಸಾಕಿ. ಹಾ, ನೋಡೋಣ, ಅಷ್ಟೊಂದ್ ಧೈರ್ಯ ಇದ್ರೆ ಮನೆ ಬಾಗ್ಲಕ್ಕೆ ಕಾಲಿಕ್ಕು ಅನ್ನು. ಹಾ, ಏನಿಲ್ಲ, ಕಾ ಕೋಳಿ ಕಾಲ್ ಮುರ್ದಂಗೆ ಮುರಿದ್ ಬಿಡ್ತೀನಿ. ಏನ್ ಅನ್ಕೊಂಡ್ಬಿಟ್ಟವಳೆ? ಹಾ, ಹೇಳು ಹಂಗಂತಾನ ಅದನ್ನು. ಹ್ಮ್, ಮುರಿತಾಳೆ ಮುರಿತಾಳೆ, ಕಾಲ ಕಾಲ್ ಮುರಿಯಕ್ಕಾಗಲ್ಲ, ಎರಡ್ ಮನೆ ಮುರಿಬೋದು ಅಷ್ಟೇ ಇವಳು ಇಂಥವಳು ಊರಾಗಿದ್ರೆ. ಹಾ, ಯಾರ್ ಮನೆ ಮುರಿತಾರೆ, ಯಾರ್ ಕಾಲ್ ಮುರಿತಾರೆ ಅಂತನ ಗೊತ್ತಾಗುತ್ತೆ. ನಾನ್ ಸುದ್ದಿ ಬಂದ್ರೆ ನಾನ್ ಸುಮ್ನಿರಳಲ್ಲ. ಹಾ, ಗೌರವ ಕೊಟ್ಟು ಬೆಲೆ ಕೊಟ್ಟ ತಕ್ಕಂಗೆ ಇರ್ಬೇಕು. ನಮ್ಮಂತಕ್ ಬಂದಿದ್ದು ಅಲ್ದೇನೆ ನಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನಾವ್ ಸುಮ್ನೆ ಬಿಟ್ಬಿಡ್ತೀವೇನೆ ಸಾಕಿ? ಹಾ, ಅಯ್ಯೋ ಸುಮ್ನಿರಮ್ಮ ತಾಯರ, ಇಬ್ರು ನನ್ನ ಯಾಕೆ ತಲೆ ತಿಂತಾ ಇದ್ದೀರಾ? ನಾನು ಹೋಗ್ತೀನಿ ಇಲ್ಲಿಂದನ. ಹಾ, ಹೋಗು, ನಿನ್ಯಾರು ಕರ್ಸಿದ್ದು ಇಲ್ಲಿಗೆ ಬಾ ಅಂತಾನ. ಏ ಸಾಕಮ್ಮ, ಹೋಗ್ಬೇಡ ಕಣೆ, ನಾನಿದ್ದೀನಿ. ಹಾ, ಅವಳೇನ್ ಮಾಡ್ತಾಳೆ ನೋಡೇ ಬಿಡಣ, ನಿಂತ್ಕ. ಸಾವ್ಕಾರನ್ ಕರ್ಕೊಂಡೆ ಹೋಗೋದು ನಾನು ನೀನು ಇಬ್ರು ಇಲ್ಲಿಂದನ. ಹಾ, ಈಗ ಸಾವ್ಕಾರರು ಎಲ್ಲೋಗ್ಯವ್ರೆ ಅಂತನ ಕೇಳು. ಎಲ್ಲೋಗ್ಯವ್ರೆ ಅಂತನ ನನ್ ಕೇಳಿದ್ರೆ ನನ್ನೇನ್ ಕೇಳ್ತೀಯ? ಹುಡ್ಕೊಂಡು ಹೋಗು, ಎಲ್ಗೋಗ್ಯವ್ರೆ ಅಂತಾನ. ಹಾ, ಏ ನಾನೇನೇನು ಇಲ್ಲಿ ಕಾತ್ಕೊಂಡ್ ಕುಕ್ಕಮಕ್ಕೆ ಇದಲ್ಲ ವಾಚ್ಮ್ಯಾನ್ ಅಲ್ಲ. ಅಯ್ಯೋ ಅಮ್ಮೋರೆ, ಸಾವುಕಾರರು ಎಲ್ಲೋ ಹೊಲ್ದಕ್ ಹೊಲ್ದಕ್ ಹೋಗವ್ರೋ ಏನೋ, ಬರೋವರೆಗೂ ಒಂದು ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ಮಾತಾಡ್ಬೇಡ್ರಿ. ನನಗೆ ಒಂಥರ ತಿಕ್ಲಾಡ್ದಂಗೆ ಆಗ್ತಾ ಐತೆ, ನೀವಿಬ್ರು ಮಾತಾಡೋದು ಕೇಳಿಸ್ತಾ ಇದ್ರೆ ಮಧ್ಯದಂಗೆ ನಿಂತ್ಕೊಂಡು ನನಗೆ ಯಾವ್ದು ಮಾತು ಕೇಳಬೇಕು ಯಾವ್ದು ಬಿಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಬಾಯಿ ಮುಚ್ಕೊಂಡಿರ್ರಿ ಅಮ್ಮೋರೆ, ಮಾತಾಡ್ಬೇಡ್ರಿ. ಏನು ನನ್ನೇ ಬಾಯಿ ಮುಚ್ಕೊಂಡಿರ್ರಿ ಅಂತ ಹೇಳ್ತಾ ಇದ್ದೇನೆ ಸಾಕಮ್ಮ? ಹಾ? ಅಯ್ಯೋ ಅಮ್ಮೋರೆ, ಬಾಯಿ ಮುಚ್ಕೊಂಡಿರ್ರಿ ಅಂತ ನಾನು ಸಿಟ್ನಾಗ ಹೇಳ್ತಾ ಇಲ್ಲ, ಮಾತಾಡ್ಬೇಡ್ರಿ, ಸುಮ್ಮನೆ ಜಗಳ ಮಾಡ್ಬೇಡ್ರಿ, ಏನು ಕೇಳಕ್ ಹೋಗ್ಬೇಡ್ರಿ ಅಂತ ಹೇಳಿದ್ದು. ಸಾವ್ಕಾರರು ಬರ್ತಾರೆ ಇರ್ರಿ. ಅಯ್ಯೋ ದೇವ್ರೇ, ಸಾವ್ಕಾರ್ರೇ ಎಲ್ಲಿದ್ದೀರಾ, ಬೇಗ ಬನ್ನಿ. ನಿಮ್ಮಿಂದ ನನಗೆ ತಲೆ ಕೆಟ್ಟದಂಗಾಗ್ತೈತೆ, ಎರಡು ಕಡೆ ಮಾತು ಕೇಳಿ ಕೇಳಿ ಕೇಳಿ. ಅಯ್ಯೋ ನಾನು ಯಾಕಾದ್ರೂ ಬಂದೋ ಅನ್ನಿಸ್ತೈತೆ ಅಮ್ಮವ್ರ ಜೊತೆಗೆ ಬರಬಾರ್ದಾಗಿತ್ತೋ ಏನೋ. ಏನು ನನಗೆ ಏನಾನ ಉಪಯೋಗ ಆಗುತ್ತೆ, ಏನಾನ ದುಡ್ಡು ಪಡ್ಡು ಕೇಳಿದ್ರೆ ಸಹಾಯ ಮಾಡ್ತಾರ ಅಮ್ಮೋರು ಅಂತ ಬಂದೆ, ಇಲ್ಲ ಅನ್ನಕ್ಕಾಗಲ್ಲ ಅಂತನ. ಆದ್ರೆ ಇಂಥ ಪರಿಸ್ಥಿತಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸಾವ್ಕಾರ್ರೇ ಎಲ್ಲಿದ್ದೀರಾ, ಬೇಗ ಬನ್ನಿ. ಹ್ಞೂ ಅರಿಸ್ಕೆ ಅರಿಸ್ಕೆ ಸರಿಯಾಗಿದೆಯಾ, ಅರಿಸ್ಕೆ ಮಕ್ಕಿ. ಹಾ ಇನ್ನೊಂದ್ ಸ್ವಲ್ಪ ಜೋರಾಗಿ ಅರಿಸ್ಕೆ, ಕೇಳಿಸ್ಲಿ ಇಲ್ಲಿಂದ ನೀನು ಎಲ್ಲಿದ್ರು. ಐ, ನಾನು ಕರೆದಿದ್ದ ಸಾವ್ಕಾರ್ರಿ ಕೇಳಿಸ್ಬಿಡ್ತಾ, ನಾನು ಕರೆದಿಡ್ಕೆ ಬಂದೇ ಬಿಟ್ರು. ಸದ್ಯ ಹೋದ್ ಜೀವ ಬಂದಂಗಾಯ್ತು. ಅಮ್ಮೋರೇ, ನಿಮ್ಮ ಯಜಮಾನ್ರು ಅಲ್ಲ ಸಾವ್ಕಾರರು ಬಂದ್ರು ನೋಡಿ. ಹಾ ನಾನು ಬಿಟ್ಬಿಡಿ ಇನ್ಮೇಲೆ, ನೀವುಂಟು ಅವರುಂಟು.
ದೇವಿ ತಗ, ಹೇಳಿದ್ದಲ್ಲ ಮನೆಗೆ ಇದು ಬಾಳೆಹಣ್ಣು, ಕಿತ್ಳೆಹಣ್ಣು, ಹೂವು, ಆಮೇಲೆ ತರಕಾರಿ ಎಲ್ಲ ತಗೊಂಬ ಅಂತನ ತಂದಿದ್ದೀನಿ. ಹಾಂ ತಗ, ಈ ಬ್ಯಾಗ್ನಾಗ ಐತೆ ಎಲ್ಲನ ನೋಡ್ಕ.
ಹೌದಾ, ಸರಿ ಕೊಡಿ. ಎಲ್ಲ ತಂದಿದ್ದೀರಾ ತಾನೇ, ಯಾವ್ದು ಮರ್ತಿಲ್ವಾ?
ಹ್ಞೂ ಎಲ್ಲ ತಂದಿದ್ದೀನಿ ಕಣೆ, ಯಾವುದಾದ್ರೂ ಏನಾನ ತಂದಿರಲಿ ಮರ್ತಿದ್ರೆ ಹೇಳು, ಬೇಕಂದರೆ ತರಿಸ್ಕೊಡ್ತೀನಿ. ಇಲ್ಲೇ ನಮ್ಮ ತಿಪ್ಪೇನು ಕಳ್ಸಿದ್ರೆ ಹೋಗಿ ತಾಂಬತ್ತಾನೆ. ಹ್ಞೂ ತಗೊಂಡೋಗು.
ಸಾವ್ಕಾರ್ರೇ ಸಾವ್ಕಾರ್ರೇ, ಈ ಕಡೆಗೂ ಸ್ವಲ್ಪ ನೋಡ್ರಿ. ಹಾ ಏನ್ ನೀವು ಈ ಕಡೆಗೆ ನೋಡೋದೇ ಇಲ್ವಲ್ಲ, ಬರೀ ಯಾವಾಗ್ಲೂ ಚಿಕ್ಕ ಹೆಂಡ್ತಿನೇ ನೋಡ್ತಾ ಇದ್ರೆ ದೊಡ್ಡ ಹೆಂಡ್ತಿನೂ ನೋಡಿ ಸ್ವಲ್ಪ.
ಓ ಏನು ಸಾಕಮ್ಮ, ಏನಿಲ್ಲಿ?
ಅಯ್ಯೋ ಸಾವ್ಕಾರ್ರೆ, ಅಮ್ಮೋರು ಬಂದವ್ರೆ ನಿಮ್ಮನ್ನ ಹುಡ್ಕೊಂಡು, ನೀವ್ ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತುನು? ಹಾ
ಯಾವ ಮೋರು?
ಯಾವ ಅಮ್ಮೋರು ಅಂದ್ರೆ ನಿಮ್ಮ ಹೆಂಡ್ತಿ ಕಾಳಮ್ಮೋರು. ಹಾ
ಓ ಹೋ ಹೋ ಹೋ, ನಿಮ್ಮ ಮೋರ. ನಾನು ನನ್ನ ಹೆಂಡ್ತಿಗೆ ಏನೋ ಇವತ್ತು ಹಣ್ಣು ಹೂವು ಎಲ್ಲ ಬೇಕಾಗಿತ್ತಂತೆ, ಯಾತ್ಕನ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು ತಾಂಬರ್ರಿ ಅಂತ ಹೇಳಿದ್ಲ, ತಾಂಬರನ ಅಂತ ಟೌನ್ಗೆ ಹೋಗಿದ್ದೆ. ಹಾಂ,
ಏ ಸಾಕಮ್ಮ, ಅವರು ಮನೆಗೆ ಬರ್ತಾರೋ ಇಲ್ವೋ ಅಂತ ನಾ ಕೇಳಿ. ಅಮ್ಮೋರೇ ಕರ್ರೆ, ಅಮ್ಮೋರೇನೋ ಕೇಳ್ತಾ ಇದ್ದಾರೆ, ಹೇಳ್ರಿ ಮನೆಗಂತೆ ಹೋಗ್ರಿ ಬೇಗ.
ಯಾವ ಮನೆಗೆ ಅಂತ ಕೇಳು ಸಾಕಮ್ಮ.
ಸಾವ್ಕಾರ್ರೆ, ನೀವು ನನಗೆ ಯಾಕೆ ಕೇಳ್ತಾ ಇದ್ದೀರಾ? ಅಮ್ಮೋರ್ಗೆ ಸೀದಾ ಹೇಳ್ರಿ. ಹಾ ಹೇಳು ಸಾಕಮ್ಮ ಅಂತ ನೀವು ಹೇಳ್ತೀರಾ, ಇಷ್ಟೊತ್ತು ಇವರಿಬ್ರು ಹೇಳಿ ಕೇಳಿಸ್ತು, ಕೇ ನಾನು ಹೇಳ್ತಾ ಇದ್ದಿದ್ದಾಯ್ತು. ಈಗ ನೀವು ಬೇರೆ ಸೇರ್ಕೊಂಡ್ರೆ ಇದಕ್ಕೆ ನನಗೀಗಲೇ ತಲೆ ಕೆಟ್ಟಂಗಾಗೈತಿ. ನೀವೇ ಮಾತಾಡ್ ಕೇಳ್ರಿ ಒಬ್ರಿಗೊಬ್ರು ಹತ್ರಕ್ಕೆ ಬಂದು. ಅಮ್ಮೋರೇ ಹೋಗಿ ಮಾತಾಡ್ರಿ, ನಾನು ಹೋಗಲ್ಲ ಕಣಿ, ಅವ್ರನ್ನ ಇಲ್ಲಿಗೆ ಬರಕ್ ಕೇಳು.
ನಾನು ಬರಲ್ಲ ಸಾಕಮ್ಮ, ಬೇಕು ಅಂದರೆ ನಾನು ಬರಬೇಕು ಅಂದರೆ ಹತ್ರಕ್ಕೆ ಬಂದು ಮಾತಾಡಕ್ಕೆ ಹೇಳು ಅಷ್ಟೇನಿ.
ಅಯ್ಯೋ ದೇವ್ರೇ, ನನ್ನ ತಲೆ ಸಿಡಿತಾ ಐತಲ್ಲಪ್ಪ. ಹೆಂಗೋ ಸಾವ್ಕಾರರು ಬಂದ್ರು ನನ್ನ ತಲೆನೋವು ತಪ್ತು ಅಂತ ನಾನು ಅಂದ್ಕೊಂಡ್ರೆ ಇನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಈ ಸಾವ್ಕಾರರು ಬಂದು ಅಲ್ಲೇ ನಿಂತ್ಕೊಂಡು ದೂರನ. ಹಾ ದೇವ್ರೇ.
ಏ ಸಾಕಮ್ಮ, ಈಗ ಒಳ್ಳೆ ಮಾತನ್ನ ಕರಿತಾ ಇದ್ದೀನಿ, ಸುಮ್ಮನೆ ಬರಕ್ ಹೇಳು ನನ್ನ ಜೊತೆಗೆ, ಇಲ್ದಿದ್ರೆ ಏನು ಇಲ್ಲ ನೋಡು.
ಬರಲ್ಲ. ಅಲ್ಲ, ಹೋಗು ಅಂದಳು ಅವಳೇನೆ, ಬರಬೇಡ ಈ ಮನೆಗೆ ಇರಬೇಡ ಅಲ್ಲೇ ಇರು ಅಂತ ಹೇಳ್ದಳು ಅವಳೇನೆ. ಈಗ ಅಲ್ಲಿರಬೇಡ ಇಲ್ಲಿಗೆ ಬಾ ಅಂತಾನ ಕರಿಯಳು ಇವಳೇನೆ. ಅದೆಂಗೆ? ಒಂದ್ಸಲ ಹೇಳಿದ್ಮೇಲೆ ನಾನು ಯಾರ ಮಾತು ಕೇಳೋನೇ ಅಲ್ಲ. ಹಾಂ, ನಿನ್ನ ಮಾತು ನಾನು ತೆಗೆದು ಹಾಕೋದೇ ಇಲ್ಲ ಅಂತ ಹೇಳು ಸಾಕಮ್ಮ.
ಸಾವ್ಕಾರ್ರೆ, ನೀವೇ ಹೇಳ್ರಿ, ನೀನ್ ಹೇಳ್ ಸಾಕಮ್ಮ ನೀನ್ ಹೇಳ್ ಸಾಕಮ್ಮ ಅಂತ ನನ್ನ ಯಾಕೆ ಮಧ್ಯೆ ಕೇಳ್ತಾ ಇದ್ದೀರಾ? ಹಾ ಸಾಕಿ, ಇದು ಕೊನೆ ಸಲ ಕರಿತಾ ಇದ್ದೀನಿ, ಬರಕ್ ಹೇಳು ಜಲ್ದಿ. ನಾನು ಹೋಗು ಅಂತ ಹೇಳಿದ್ದು, ಅಲ್ಲೇ ಇರು ಅಂತ ಹೇಳಿದ್ದು ತಪ್ಪಾಗೋಯ್ತು, ಬೇಗ ಬಾ ಅಂತ ಹೇಳು. ನನ್ನ ಕೈಲಿ ಇನ್ನು ಹೆಚ್ಚು ಹೊತ್ತು ಇಲ್ಲಿ ನಿಂತ್ಕೊಂಡಿರಕ್ ಆಗ್ತಾ ಇಲ್ಲ. ಹ್ಮ್, ನಾನು ಅವಾಗಿಂದ ಕಾದು ಕಾದು ಸಾಕಾಗೈತೆ ನನಗೂನು. ಬರಕ್ ಹೇಳಿ ಸಾಕಮ್ಮ. ಅಯ್ಯೋ ದೇವ, ನನ್ನ ಕೈಲಿ ಆಗಲ್ಲಪ್ಪ, ಆಗಲ್ಲ ಆಗಲ್ಲ. ಇವರಿಬ್ರು ಮಧ್ಯದಾಗೆ, ಇವ್ರ ಮೂರ್ ಜನದ ಮಧ್ಯದಾಗೆ ಆಗಲ್ಲ. ಅಯ್ಯೋ, ನನಗೆ ತಲೆ ಸುತ್ತ ಬಂದಂಗೆ ಆಗ್ತೈತಿ. ಅಯ್ಯೋ ಅಯ್ಯೋ, ಯಾಕೋ ತಲೆ ಸುತ್ತು. ಅಯ್ಯೋ ಸಾಕಮ್ಮ, ಬೇಗ ಹೇಳೆ, ಬರ್ತಾರ ಇಲ್ವಾ ಕೇಳಿ.
ಕೇಳಕ್ಕೂ ಕೇಳಕ್ಕೂ ಸಾಕಮ್ಮ ಅಲ್ಲಿ ಇಲ್ಲ. ಹಾಂ, ತಲೆ ಸುತ್ತ ಬಂದು ಪ್ರಜ್ಞೆ ತಪ್ಪಿದಾಳೆ. ಸಾಕಮ್ಮ ನೀನು ಸಾಕಮ್ಮ. ಹ್ಞೂ,
ಇವಳಿಗೇನ್ ಬಂತು ದರಿದ್ರ, ಹಿಂಗ್ ಬಿದ್ದಿದ್ದಾಳೆ. ಸಾಕಿ, ಏ ಸಾಕಿ ಎದ್ದಾಳೆ. ಏ ಸಾಕಮ್ಮ, ಏ ಸಾಕಮ್ಮ, ಏನೈತೆ ನಿನ್ಗೆ, ಯಾಕೆ ಹಿಂಗ್ ಬಿದ್ದಿದ್ಯಾ? ಮಾತಾಡಿ. ಅಯ್ಯೋ ದೇವ್ರಿ, ಚೆನ್ನಾಗಿದ್ದಳು ಚೆನ್ನಾಗಿದ್ದಳು, ಹಿಂಗೆ ಇದ್ಕಿದಂಗೆ ಬಿದ್ದೆ ಬಿಟ್ಲಲ್ಲ ಇವ್ರು ಮಂತಕ್ ಬತ್ತಿದಂಗೆ. ಈ ಮಂತಕ್ ಅದೇನ್ ಮಾಟ ಮಂತ್ರ ಮಾಡ್ಸಿವ್ರು ಏನ್ ಕತ್ಯ? ಹಾ ನಾವ್ಯಾಕೆ ಮಾಟ ಮಂತ್ರ ಮಾಡ್ಸೋಣ, ನಮ್ಗೇನ್ ಬಂದೈತಿ ಅಂತ ಕರ್ಮ ಮಾಟ ಮಂತ್ರ ಮಾಡ್ಸಕ್ಕೆ? ಹಾ, ನಿನ್ನಿಂದಾನೆ ಆ ಸಾಕಮ್ಮ ಬಂದು ತಲೆ ಸುತ್ತ ಬಂದು ಬಿದ್ದಿರೋದು. ಹಾ, ನಮ್ಮನ್ನ ಯಾಕೆ ಮದ್ದಿತ್ತತ್ತಿ? ಮಾಟ ಮಂತ್ರ ಮಾಡ್ಸೋದೇನಿದ್ರು ನಿಮ್ಮಂತರ್ ಬುದ್ಧಿ. ಹಾ, ನಮ್ಗ ಬುದ್ಧಿ ಇಲ್ಲ. ಹ್ಮ್, ಮತ್ತೆ ಇವಳು ತಲೆ ಸುತ್ತ ಬಂದು ಬೀಳಕ್ ಏನ್ ಕಾರಣ? ಇಲ್ಲೇ ಬಂದು ಬಿದ್ದವಳೆ ಅಂದ್ಮೇಲೆ ಏನೋ ಮಾಟ ಮಂತ್ರ ಮಾಡ್ಸಿದ್ಯ, ಅದಕ್ಕೆ ನನ್ನ ಮಾತ್ರಕ್ ಬಾ ಹತ್ರಕ್ ಬಾ ಅಂತ ಕರಿತಿದ್ದೇನೋ, ನಾನ್ ತಲೆ ಸುತ್ತ ಬಂದು ಬೀಳ್ಲಿ ಅಂತಾನೆ. ಹಾ ಹ್ಮ್, ತಲೆ ಸುತ್ತ ಬಂದು ಬಿದ್ದಿದ್ರೆ ಎಷ್ಟೋ ಚೆನ್ನಾಗಿರೋದು ಈ ಸಾಕಿ ತಲೆ ಸುತ್ತ ಬಂದು ಬೀಳೋ ಬದಲು. ಜಾಸ್ತಿ ಆಗ್ತೈತಿ ಮಾತು, ಮಾತು ಬೇಕಾಗಿಲ್ಲ ರೀ. ಇವಾಗ ಬತ್ತಿಯೋ ಇಲ್ವೋ ಹೇಳು, ಅಷ್ಟು ಹೇಳು.
ಅಯ್ಯೋ, ನಿನ್ನಿಂದಾನೇ ಸಾಕಮ್ಮ ಬಿದ್ದೆ ಓದ್ಲಲ್ಲೇ ಕಾಳಿ. ಹಾಂ,
ಸುಮ್ಮನೆ ಈಗ ಸಾಕಮ್ಮನ ಕತೆ ಬಿಡು, ಅವಳು ಎದ್ದಾಳ್ತಾಳ ಆಮೇಕೆ. ಈಗ ನನ್ನ ಮಾತಿಗೆ ಹೇಳು, ನಡಿ ಮಂತಕ್ ಹೋಗೋಣ.
ಇಲ್ಲ ಇಲ್ಲ, ನಾನು ಬರಲ್ಲ. ನೀನೇ ತಾನೇ ಹೇಳಿದ್ದು, ನಿನ್ನ ಮಾತು ನಾನು ಮೀರಲ್ಲ. ಹೋಗು, ಅಲ್ಲೇ ಇರು, ಬರಬೇಡ ಅಂತ ಹೇಳಿದ್ದೆ ತಾನೇ. ನಾನು ಬರಲ್ಲ. ಹ್ಞೂ, ಇಲ್ಲೇ ಇರ್ತೀನಿ, ಹೋಗು.
ಲಕ್ಕಿಸಿದ್ದಾಳೆ ಲೌಡಿ. ಹ್ಮ್ ಹ್ಮ್ ಅದೆಲ್ಲ ಬೇಕಾಗಿಲ್ಲ, ಬತ್ತಿಯೋ ಇಲ್ವಾ ಈಗ? ಹ್ಮ್, ಈಗ ನಾನು ಹೋಗು ಅಲ್ಲೇ ಇರು ಅಂತ ಹೇಳಿದ್ದು ತಪ್ಪಾಯ್ತು ತಪ್ಪಾಯ್ತು ಅಂತ ಕೇಳ್ಕೊಂತ ಇದ್ದೀನಿ. ಬಾ, ಇನ್ಮೇಲೆ ಯಾವತ್ತೂ ನಿನ್ನ ಈ ಮನೆ ಬಿಟ್ಟು ಹೋಗು ಅಲ್ಲೇ ಇರು ಅಂತಾನೂ ಹೇಳಲ್ಲ ನಾನು. ಬಾ ಈಗ ಮಂತಕ್ ಹೋಗೋಣ. ಹ್ಮ್, ಬತ್ತಿಯೋ ಇಲ್ವೋ ಹೇಳು.
ಅಲ್ಲೇ ನಿಂತ್ಕೊಂಡ್ರೆ ಬರಬೇಕು ಹತ್ರಕ್ಕೆ. ಹಾಂ
ಹ್ಞೂ, ಹತ್ರಕ್ಕೆ ಬಂದಿದ್ದೀನಿ, ತಪ್ಪಾಯ್ತು, ಬಾ ಹೋಗೋಣ ಮಂತಕ್ ಇವಾಗ.
ಹ್ಞೂ, ಆಯ್ತು, ಬರ್ತೀನಿ ನಡಿ.
ಬತ್ತೀನಿ ನಡಿ ಅಂತಕನ್ನ ಅಂದ್ರೆ ನಾನು ಹೋಗಲ್ಲ, ಬಾ ನನ್ನ ಜೊತೆಗೆ ನೀನು ಬರಬೇಕು, ಬಾ ಹೋಗೋಣ ಈಗ್ಲೇನೆ.
ಆಯಿತು ನಡಿಯೇ, ನಿನ್ನಿಂದನೇ ಬರ್ತೀನಿ ನಡಿ. ದೇವಿ, ಹೋಗಿ ಬರ್ತೀನಿ. ಹಾಂ, ಹೋಗಿ ಅದೇನೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದಲ್ಲ, ಹೋಗು, ಹೊರಟೋಗಿ ಹೋಗಿ.
ಸರಿ ಆಯ್ತು, ಹೋಗಿ ಬೇಗ ಬಾ.
ಆಯ್ತಾಯ್ತು, ಬರ್ತೀನಿ, ಏನು ಯೋಚನೆ ಮಾಡಬೇಡ.
ಅಯ್ಯೋ ದೇವ್ರಿ, ಈ ಸಾಕಮ್ಮ ಬಂದು ಈಗ ಮೂರ್ಛೆ ಹೋಗ್ಬಿಟ್ಲಲ್ಲಪ್ಪ, ಏನ್ ಎದ್ದಾಡ್ತಾನೆ ಇಲ್ಲ. ಇರು, ಈ ಬ್ಯಾಗ್ ತಗೊಂಡೋಗಿ ಒಳಕ್ಕೆ ಇಕ್ ಬಂದು ಒಂದಿಷ್ಟು ನೀರು ತಕೊಂಬಂದು ಮಕ್ಕಾಕನ ನೋಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.